Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ನಿಮ್ಮ ಫ್ಯಾನ್ ತುಂಬಾ ಗಲೀಜಾಗಿದೆ ಅಂದರೆ ಅದನ್ನು ಯಾವ ರೀತಿ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ಇವತ್ತಿನ ಟಿಪ್ಸಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಅದರಲ್ಲಿ ಮೊದಲನೇದಾಗಿ ಒಂದು ಈ ರೀತಿ ಪೊರ್ಕೆ ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತೆ. ಇದನ್ನು ನಾವೇನು ಮಾಡ್ತೀವಿ ಅಂದರೆ, ಚಿಕ್ಕದಾಯಿತು ಅಂದರೆ ಇದನ್ನು ಹಿಂದೆ ಹಾಕು ಹಾಕ್ಬಿಡ್ತೀವಿ. ಯಾಕಂದರೆ ಕಡ್ಡಿ ಎಲ್ಲ ಉದುರ್ತಿರುತ್ತೆ, ಅದನ್ನು ಮತ್ತೆ ಬಳಸೋಕ್ಕೆ ಆಗೋದಿಲ್ಲ ಅಂತ. ನೋಡಿ, ಅದನ್ನು ನೀವು ಮತ್ತೆ ಉಪಯೋಗ ಮಾಡ್ಕೊಬೋದು. ಅದಕ್ಕೆ ನೋಡಿ, ಆ ಪೊರ್ಕೆನ ಕೆಳಗಡೆ ಭಾಗನ ನಾನು ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ಕಟ್ ಮಾಡ್ಕೊಂಬಿಡಿ. ಕೆಳಗಡೆ ಪೈಪ್ನ ಕಟ್ ಮಾಡಿದ್ದಾದಮೇಲೆ ಆ ಕಡ್ಡಿ ಎಲ್ಲಿದೆಯೋ ಅಲ್ಲಿ ಒಂದು ಕಂಬಿನ ಈ ರೀತಿ ಒಳಗೆ ಸೇರಿಸ್ಕೊಳ್ಳೋಣ. ಪೂರ್ತಿ ಒಳಗೆ ಸೇರಿಸೋದ್ರಿಂದ ಅದು ಕಡ್ಡಿ ಉದುರೋದಿಲ್ಲ, ಟೈಟಾಗಿ ಕೂತ್ಕೊಂಡ್ಬಿಡುತ್ತೆ. ಯಾಕಂದರೆ ಅದು ಲೂಸ್ ಆಗಿರುತ್ತಲ್ಲ, ಎಲ್ಲ ಉದುರೋಗಿ. ಈ ರೀತಿ ಮಾಡೋದ್ರಿಂದ ಟೈಟಾಗಿ ಕೂತ್ಕೊಳ್ಳುತ್ತೆ. ಮತ್ತು ಮೇಲೆ ಒಂದು ಪ್ಲಾಸ್ಟರ್ನ ಹಾಕ್ಬಿಟ್ಟು ಮತ್ತು ಕೆಳಗಡೆನೂ ನೋಡಿ ಒಂದು ಪ್ಲಾಸ್ಟರ್ನ ಹಾಕ್ಕೊಂಡೆ. ನೋಡಿ, ಹಾಕ್ಬಿಟ್ಟು ಇಲ್ಲಿ ಮೇಲೆಲ್ಲ ಯಾರಿಗೆಲ್ಲ ಡಸ್ಟಿಂಗ್ ಮಾಡೋಕ್ಕಾಗಲ್ಲೋ, ಇದು ತುಂಬ ಉದ್ದ ಇರೋದ್ರಿಂದ ಇದರಿಂದ ತುಂಬ ಸುಲಭವಾಗಿ ನೀವು ಡಸ್ಟಿಂಗ್ ಎಲ್ಲ ಮಾಡ್ಕೊಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಕಂಬಿಗೆ ಇನ್ನೊಂದು ಕಡೆಯಲ್ಲಿ ನಾನು ಏನು ಮಾಡ್ತೀನಿ ಅಂತಲೂ ತೋರಿಸ್ಕೊಡ್ತಾಯಿದ್ದೀನಿ. ನೋಡಿ, ಈ ರೀತಿ ಸ್ಪಾಂಜ್ ಪ್ರತಿಯೊಬ್ಬರ ಮನೆಗೂ ಸಿಕ್ಕೇ ಸಿಕ್ಕುತ್ತೆ ಸುಲಭವಾಗಿ ಎಲ್ಲಾದರೂ ಇದು. ನೋಡಿ, ಈ ಸ್ಪಾಂಜ್ನ ಈ ರೀತಿ ಕಟ್ ಮಾಡ್ಕೊಳ್ಳಿ. ಅರ್ಧ ಭಾಗಕ್ಕೆ ಕಟ್ ಮಾಡಿಕೊಂಡು ಇದನ್ನು ನಾಲ್ಕು ಪೀಸಾಗಿ ನಾನು ಕಟ್ ಮಾಡ್ಕೊಳ್ತೀನಿ. ನಿಮ್ಮ ಮನೇಲಿ ಉದ್ದ ಸ್ಪಾಂಜ್ ಇತ್ತಂದರೆ ಅದು ತುಂಬಾ ಚೆನ್ನಾಗಿರುತ್ತೆ. ಇದು ಉದ್ದ ಇಲ್ಲದೆ ಇರೋದ್ರಿಂದ ಇದನ್ನು ನಾಲ್ಕು ಭಾಗ ಥರ ನಾನು ಕಟ್ ಮಾಡ್ಕೊಂಡು ನೋಡಿ, ಇದು ಉದ್ದ ಇತ್ತು ಅಂದರೆ ನಿಮಗೆ ತುಂಬಾ ಸುಲಭವಾಗಿ ಅದನ್ನು ಮಾಡ್ಕೊಬೋದು. ಇದು ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಇದನ್ನು ನಾಲ್ಕು ಭಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮಧ್ಯಕ್ಕೆ ಈ ರೀತಿ ಕಟ್ ಮಾಡಿಬಿಟ್ಟು ಮತ್ತು ಅದನ್ನು ಮತ್ತೆ ಎರಡು ಭಾಗ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕಟ್ ಮಾಡಿದ್ದಾದಮೇಲೆ ಇದನ್ನು ಮತ್ತೆ ಎರಡು ಭಾಗ ಉದ್ದಕ್ಕೆ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿದ್ದಾದಮೇಲೆ ನಿಮ್ಮ ಮನೆಯಲ್ಲಿ ಹಳೆ ಬಾಚಣಿ ಯಾವುದಾದ್ರೂ ಇದ್ದರೆ ಅದನ್ನು ತಗೊಳ್ಳಿ. ಹಳೆ ಬಾಚಣಿ ಯಾವುದಿದ್ರೂ ಪರವಾಗಿಲ್ಲ. ಒಂದು ವೇಳೆ ಹಳೆ ಬಾಚಣಿ ಇಲ್ಲ ಅಂದರೆ ಒಂದು ಕೋಲು ಸಹ ನೀವು ತೊಗೊಬೋದು ಉದ್ದದ್ದು. ಸ್ವಲ್ಪ ಮೀಡಿಯಮ್ ಸೈಜ್ ಅದು ನೋಡಿಕೊಂಡು ಕೋಲು ಎಷ್ಟು ಅಗಲ ಬೇಕು ಅಂತ ಉದ್ದ ನೀವು ನೋಡಿಕೊಂಡು ತೊಗೊಬೇಕಾಗತ್ತೆ. ತಗೊಂಡಿದ್ದಾದಮೇಲೆ ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಈ ರೀತಿಯೇ ಸೇಮ್ ನಾನೊಂದು ಬಾಚಣಿಗೆ ತೊಗೊಂಡಿದ್ದೀನಿ. ಬಾಚಣಿಗೆನ ಅದಕ್ಕೆ ಮೊದಲು ಕಟ್ಕೊಂಡ್ಬಿಡ್ತಾಯಿದ್ದೀನಿ. ಕಟ್ಟಿದ್ದಾದಮೇಲೆ ಇದಕ್ಕೆ ನಾವು ಸ್ಪಾಂಜನ್ನ ಜಾಯಿನ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಮಾಡಿಬಿಟ್ಟು ಒಂದು ಬಾಚಣಿಗೆನ ಇದಕ್ಕೆ ನಾವು ಸ್ಪಾಂಜ್ನ ಕಟ್ಟೋಣ. ನೋಡಿ, ಸ್ಪಾಂಜ್ನ ಕಟ್ಟೋದ್ರಿಂದ ಏನಾಗುತ್ತೆ ಅಂದರೆ ಅದು ತುಂಬಾ ಚೆನ್ನಾಗಿರೋ ಒಂದು ಡಸ್ಟರ್ ರೆಡಿ ಆಗುತ್ತೆ ನಿಮಗೆ. ಹಿಂದೆ ಬಂದುಬಿಟ್ಟು ಪೊರ್ಕೆನ ನಾವು ಹಾಕಿಟ್ಟಿದ್ದೀವಿ. ಮತ್ತು ಇದು ಮೇಲೆ ಭಾಗ ಇದೆಯಲ್ಲ, ಅಲ್ಲಿ ಸ್ಪಾಂಜನ್ನ ನಾನು ಇದಕ್ಕೆ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ಅದೇ ಒಂದು ಕಂಬಿಗೆ ನಾನು ಎರಡೂ ಕಡೆಯೂ ನಾನು ಇದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಬೇರೆ ಕಂಬಿ ಅಥವಾ ಕೋಲಿದ್ದರೆ ನೀವು ಅದಕ್ಕೂ ಮಾಡ್ಕೊಬೋದು. ನಾನು ಎರಡೂ ಒಂದೇ ಕಡೆಯೇ ಇರುತ್ತೆ, ಒಂದೇ ಸುಲಭವಾಗಿ ಸಿಗುತ್ತೆ. ಡಸ್ಟಿಂಗು ಮಾಡ್ಬೋದು ಮತ್ತು ಇದರಿಂದ ಕ್ಲೀನಿಂಗು ಮಾಡ್ಬೋದು.
ಗೋಡೆ ಮೇಲೆ ಇರ್ತಕ್ಕಂಥ ಒಂದು ಧೂಳಾಗ್ಬೋದು, ಏನೇ ಇರ್ಬೋದು, ಇದನ್ನು ಕ್ಲೀನ್ ಮಾಡೋದಕ್ಕೆ ಇದು ತುಂಬ ಒಂದು ಒಳ್ಳೆ ರೀತಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ನೋಡಿ, ಒಂದು ಸೇರಿಸಿ ನಾನು ಕಟ್ಬಿಟ್ಟೆ. ಅದಾದಮೇಲೆ ಆ ಕಡೆ ಸೈಡಲ್ಲಿ ಇನ್ನೂ ಒಂದು ಸೇರಿಸಿ ಕಟ್ತಾಯಿದ್ದೀನಿ. ನೋಡಿ, ಈ ರೀತಿ ಟೈಟಾಗಿ ಕಟ್ಕೊಂಬಿಡಿ, ಅದು ಓಪನ್ ಆಗದಿರ. ಅದೇ ಥರ ನೋಡಿ ಸೇಮ್ ಮೇಲೆ ಭಾಗದಲ್ಲೂ ನಾನು ಇನ್ನೆರಡು ಸ್ಪಾಂಜ್ ಮಿಕ್ಕಿತ್ತಲ್ಲ, ಎರಡು ಸ್ಪಾಂಜ್ನ ಹಾಕ್ಬಿಟ್ಟು ಈ ರೀತಿ ಕಟ್ಕೊಂಡು ನೋಡಿ, ಇದು ತುಂಬಾ ಒಂದೊಳ್ಳೆ ಆರ್ಗನೈಸರ್ ರೆಡಿ ಆಗುತ್ತೆ. ಇದರಿಂದ ನೀವು ಫ್ಯಾನ್ ಬೇಕಾದರೂ ಕ್ಲೀನ್ ಮಾಡ್ಬೋದು, ಅಥವಾ ವಿಂಡೋಸ್ ಕ್ಲೀನ್ ಮಾಡ್ಬೋದು, ಡೋರ್ ಕ್ಲೀನ್ ಮಾ ಕ್ಲೀನ್ ಮಾಡ್ಬೋದು, ಅಥವಾ ಟಾಪಲ್ಲಿ ನೀವು ಏನೇ ನೀವು ಕೈ ಹಾಕಿ ಎಲ್ಲೆಲ್ಲಿ ಒರ್ಸೋಕ್ಕಾಗಲ್ಲ ಅಲ್ಲೆಲ್ಲ ಕ್ಲೀನ್ ಮಾಡೋದಕ್ಕೂ ಇದನ್ನು ಬಳಸ್ಬೋದು ಫ್ರೆಂಡ್ಸ್. ಇದನ್ನು ಬೇಕಾದರೂ ಓಪನ್ ಮಾಡಿಬಿಟ್ಟು ಮತ್ತೆ ಇದನ್ನು ವಾಶ್ ಮಾಡಿ ಸಹ ನೀವು ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಇದನ್ನು ಒಂದು ಸಲ ಮಾಡಿಕೊಂಡ್ರೆ ಸಾಕು. ಒಂದು ಸಲ ಗಂಟು ಹಾಕಿ ನೀವು ಪೂರ್ತಿ ಎಲ್ಲೆಲ್ಲಿ ಒರೆಸ್ಬೇಕೋ ಅಲ್ಲೆಲ್ಲ ಒರೆಸ್ಬಿಡಿ. ಒರೆಸಿದ್ದಾದಮೇಲೆ ಬೇಕಾದರೆ ನೀವು ಇದನ್ನೇ ಹಾಗೆ ಇಟ್ಬಿಟ್ಟು ತೊಳೆದುಬಿಟ್ಟು ಮತ್ತೆ ನೀವು ಬೇಕಾದರೆ ಇನ್ನೇನಕ್ಕಾದ್ರೂ ಒರೆಸೋದಕ್ಕೆ ಬಳಸ್ಬೋದು ಫ್ರೆಂಡ್ಸ್. ಇದಕ್ಕೆ ನೋಡಿ, ನಾನು ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ಸೋಡಾ ಮತ್ತು ವೆನಿಗರ್ನ ತೊಗೊಂಡಿದ್ದೀನಿ. ಇವೆರಡು ಚೆನ್ನಾಗಿ ಆ್ಯಕ್ಟಿವೇಟ್ ಆದಾದಮೇಲೆ ನೋಡಿ, ನಾನು ಇದರಲ್ಲಿ ಡಿಪ್ ಮಾಡ್ತಿದ್ದೀನಿ, ಇಲ್ಲಾಂದರೆ ಅದರ ಮೇಲೆ ಸ್ವಲ್ಪ ಹಾಕ್ಕೊಳ್ತೀನಿ. ಈ ಲಿಕ್ವಿಡ್ ಬಂದು ನಾವು ಕ್ಲೀನಿಂಗ್ಗೆ ತುಂಬಾ ಒಂದೊಳ್ಳೆ ರೀತಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಫ್ಯಾನ್ ಸೈಡ್ಸಲ್ಲಾಗ್ಬೋದು, ಮೇಲೆ ಆಗ್ಬೋದು, ಮೇಲೆ ಭಾಗನೂ ಅಷ್ಟೇ, ಅದನ್ನು ಮೇಲೆ ಇಟ್ಬಿಟ್ಟು ಒರೆಸೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಎಲ್ಲ ಕಡೆ ಈ ರೀತಿ ಧೂಳಿಂದ ಹಿಡಿದು ಪ್ರತಿಯೊಂದು ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಸಾಕು. ನೀವು ಎಷ್ಟೇ ಎಷ್ಟೇ ಒಂದು ಗಲೀಜಿದ್ರು, ಎಷ್ಟೇ ಧೂಳಿದ್ರು ತುಂಬ ಸುಲಭವಾಗಿ ಒಂದು ಸ್ಟಿಕ್ಕಲ್ಲಿ ಕ್ಲೀನ್ ಮಾಡ್ಕೊಬೋದು. ತುಂಬಾ ನೋಡಿ, ಎಲ್ಲರೂ ಪ್ರತಿಯೊಬ್ಬರಿಗೂ ಅದು ಮೇಲೆ ಹತ್ತಿ ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಆ ಥರ ಇದ್ದಾಗ ನೋಡಿ, ಡಸ್ಟಿಂಗ್ ಮಾಡಬೇಕಂದ್ರೆ ಹಿಂದೆಗಡೆಯಿಂದ ಮಾಡಿ, ಮತ್ತು ಕ್ಲೀನಿಂಗ್ ಮಾಡಬೇಕಂದ್ರೆ ಈ ರೀತಿ ಮುಂದೆ ಭಾಗದಿಂದ ಮಾಡೋದ್ರಿಂದ ಎರಡೂ ಒಂದೇ ಕಡೆ ಇರುತ್ತೆ, ಮತ್ತು ನೀವು ತುಂಬ ಸುಲಭವಾಗಿ ಈ ಥರ ಕ್ಲೀನಿಂಗ್ ಮಾಡ್ಕೋಬೋದು. ನೋಡಿ, ಡಸ್ಟಿ ಯಾವ ರೀತಿ ಕ್ಲೀನ್ ಆಗಿದೆ ಅಂತ ನೀವೇ ನೋಡ್ಬೋದು. ನೋಡಿ, ಅದಾದಮೇಲೆ ಇದನ್ನು ತೊಳೆದು ಹಾಗೆ ಒಣಗಿಸಿ ಇಡ್ಬೋದು. ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ಈ ಥರ ಒಂದು ಹಳೆ ಬಟ್ಟೆ ಯಾವುದೇ ಇದ್ದರೂ, ಲೆಗ್ಗಿನ್ಸ್ ಆಗ್ಬೋದು, ಯಾವುದೇ ಒಂದು ಕಲರ್ ಕಾಂಬಿನೇಷನ್ಸ್ ಚೆನ್ನಾಗಿ ಚೆನ್ನಾಗಿರ್ತಕ್ಕಂಥ ಬಟ್ಟೆಗಳೇನಾದರೂ ಹಾಗೆ ಇಟ್ಬಿಟ್ಟಿತ್ತಂದರೆ ಅದನ್ನು ನಾವು ಹಿಂದೆ ಹಾಕ್ಬಿಡ್ತೀವಿ. ಖಂಡಿತ ಅದನ್ನ ಹಿಂದೆ ಹಾಕಬೇಡಿ. ನೋಡಿ, ಈ ರೀತಿ ಎರಡೆರಡಾಗಿ ಜಾಯಿನ್ ಮಾಡಿಬಿಟ್ಟು ಇಷ್ಟಿಷ್ಟುದ್ದ ನೀವು ಇದನ್ನು ಈ ರೀತಿ ಹಾಕ್ಕೊಬೇಕಾಗತ್ತೆ. ಒಂದು ಫ್ಲವರ್ ಥರ ಪ್ರತಿಯೊಂದನ್ನ ಜಾಯಿನ್ ಮಾಡ್ಕೊಬೇಕಾಗತ್ತೆ. ಆದರೆ ಮೊದಲನೇದಾಗಿ ನೀವು ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿ ಒಂದು ಸಪ್ರೇಟ್ ಇಟ್ಕೊಂಬಿಡಿ. ಇಟ್ಟಿದ್ದಾದಮೇಲೆ ಈ ರೀತಿ ಹಾಕ್ಬಿಟ್ಟು ಯಾವುದಾದ್ರೂ ಒಂದು ಈ ಥರ ಒಂದು ಬಟ್ಲಾಗ್ಬೋದು, ಇಲ್ಲಾಂದರೆ ಒಂದು ತಟ್ಟೆ ಆಗ್ಬೋದು, ಏನಾದರೂ ತಗೊಂಡು ನೋಡಿ ಪಿನ್ನಲ್ಲಿ ಈ ರೀತಿ ಸೇರಿಸ್ತಾ ಬರ್ತಿದ್ದೀನಿ. ಎಲ್ಲ ಕಡೆಯಿಂದ ಒಂದು ಪಿನ್ ತಗೊಂಡೆ, ಪಿನ್ನೊಳಗೆ ಎಲ್ಲ ಕಡೆಯಿಂದನೂ ಈ ರೀತಿ ಸೇರಿಸ್ತಾ ಬಂದೆ. ಈ ರೀತಿ ನೀವು ಪ್ರತಿಯೊಂದು ಎಲ್ಲ ಕಡೆ ಸೇರಿಸ್ತಾ ಬಂದಿದ್ದಾದಮೇಲೆ ನೋಡಿ, ಇದು ತುಂಬ ಚೆನ್ನಾಗಿರುತ್ತೆ. ನೀವು ಮಾಡೋದಕ್ಕೂ ತುಂಬ ಸುಲಭವಾಗಿರುತ್ತೆ, ಜಾಸ್ತಿ ಕಷ್ಟಪಡೋ ಅವಶ್ಯಕತೆಯೇ ಇಲ್ಲ. ನಾವು ಸುಮಾರು ದುಡ್ಡು ಕೊಟ್ಟು ಹೊರಗಡೆಯಿಂದ ತೊಗೊಂಬರ್ತಿರ್ತೀವಿ ಪ್ರತಿಯೊಂದು ಮ್ಯಾಟ್ ಆಗ್ಬೋದು, ಏನೇ ಇರ್ಬೋದು. ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ನೋಡೋಕ್ಕೂ ಚೆನ್ನಾಗಿರುತ್ತೆ. ನಾವು ಕಲರ್ಸ್ ಬೇಡ ಅಂತ ಬಿಸಾಕಿರೋವೆಲ್ಲ ನಾವು ಮತ್ತೆ ಬಳಸ್ಬೋದು. ಮತ್ತು ನೋಡಿ, ನಿಮಗೆ ಅಷ್ಟೊಂದು ಖರ್ಚು ಆಗೋದಿಲ್ಲ ಇದರಲ್ಲಿ, ಮತ್ತು ಟೈಮು ಅಷ್ಟೇ ತುಂಬ ಚೆನ್ನಾಗಿ ಸೇವ್ ಮಾಡ್ಕೊಬೋದು. ಜಾಸ್ತಿ ಕಷ್ಟ ಏನಾಗೋದಿಲ್ಲ. ನೋಡಿ, ಪಿನ್ಗೆ ಸೇರಿಸ್ಕೊಂಬಿಟ್ಟು ಮತ್ತೆ ಉಲ್ಟಾ ತಿರುಗಿಸ್ದೆ, ಅಲ್ಲಿ ಬಂದು ಇದು ಕಲರ್ ಏನಿದೆಯೋ ಸ್ಕೈ ಬ್ಲೂ ಕಲರ್ ನಾನು ತಗೊಂಡಿದ್ದೀನಿ, ನೀವು ಯಾವ ಕಲರ್ ಬೇಕಾದರೂ ತೊಗೊಬೋದು. ಹಾಕ್ಬಿಟ್ಟು ನೋಡಿ ಈ ರೀತಿ ಒಳಗಡೆ ಸೇರಿಸ್ತಾ ಬರಬೇಕು. ನೋಡಿ ತುಂಬ ಸುಲಭವಾಗಿರೋ ಕೆಲಸ ಫ್ರೆಂಡ್ಸ್, ಜಾಸ್ತಿ ಕಷ್ಟಪಡೋ ಅವಶ್ಯಕತೆಯೇ ಇಲ್ಲ. ಈ ರೀತಿ ಬ್ಲೂ ಕಲರ್ ಆಗ್ಬೋದು, ನಿಮ್ಮ ಮನೇಲಿ ಯಾವ ಕಲರ್ ಕಾಂಬಿನೇಷನ್ ಬೇಕೋ ನೀವು ಅದು ತಗೊಂಡು ಈ ರೀತಿ ಒಳಗಡೆಯಿಂದ ಸೇರಿಸ್ತಾ ಬರೋದು. ಈ ರೀತಿ ಸೇರಿಸ್ಕೊಂಡ್ರೆ ಸಾಕು, ತುಂಬಾ ಒಂದು ಒಳ್ಳೆ ಚೆನ್ನಾಗಿ ಕಾಣ್ತಕ್ಕಂಥ ಒಂದು ಮ್ಯಾಟ್ ರೆಡಿ ಆಗುತ್ತೆ. ನೀವೇ ನೋಡ್ಬೋದು ಕಲರ್ ಕಾಂಬಿನೇಷನು ಅಷ್ಟೇ, ಇದು ತುಂಬ ಚೆನ್ನಾಗಿತ್ತು. ನೀವು ಇನ್ನೂ ಬೇರೆ ಕಲರ್ಸ್ ನಿಮಗೆ ಯಾವುದು ಚೆನ್ನಾಗಿ ಕಾಣುತ್ತೋ ಅಥವಾ ಯಾವುದು ನಿಮಗೆ ಮ್ಯಾಚಿಂಗ್ ಆಗ ನೀವು ಇದನ್ನು ಬಳಸ್ಬೋದು ಫ್ರೆಂಡ್ಸ್. ನಿಮಗೆ ತುಂಬಾ ಅಂದರೆ ಚೆನ್ನಾಗಿ ಕಾಣುತ್ತೆ. ಮನೇಲಿ ಡೋರ್ ಮ್ಯಾಟ್ ಆಗ್ಬೋದು, ಅಥವಾ ಎಲ್ಲಾದರೂ ಫ್ಲವರ್ ಸಿಕ್ಕೋತ್ರ ಫ್ಲವರ್ ವಾಸ್ ಥರ ಆಗ್ಬೋದು, ಅದ್ರ ಕೆಳಗಡೆ ಒಂದು ಮ್ಯಾಟ್ ಹಾಕ್ತೀವಲ್ಲ ಆ ರೀತಿ ಯಾವುದಕ್ಕೆ ಬೇಕಾದರೂ ಬಳಸ್ಬೋದು. ನೋಡಿ ಎಷ್ಟು ಸುಲಭವಾಗಿ ಒಳಗಡೆಯಿಂದ ಈ ರೀತಿ ಸೇರಿಸ್ತಾ ಬಂದರೆ ಸಾಕು, ತುಂಬಾ ಒಂದು ರೌಂಡಾಗಿರ್ತಕ್ಕಂಥ ಚೆನ್ನಾಗಿರ್ತಕ್ಕಂಥ ಒಂದು ಆರ್ಗನೈಸರ್ ರೆಡಿ ಆಯಿತು. ಈ ರೀತಿ ನೋಡಿ ಮಾಡಿ ನೀವು ಇಟ್ಕೊಂಬಿಟ್ರೆ ಹಳೆ ಬಟ್ಟೆ ಎಷ್ಟೇ ಇದ್ದರೂ ನೀವು ಬಿಸಾಡೋ ಅವಶ್ಯಕತೆ ಇರೋದಿಲ್ಲ. ನೋಡಿ ತುಂಬ ಇದು ಮಾಡೋದು ಜಾಸ್ತಿ ಕಷ್ಟನೂ ಇಲ್ಲ ಫ್ರೆಂಡ್ಸ್. ಈ ರೀತಿ ಮಾಡಿಬಿಟ್ಟು ನೋಡಿ ಈ ರೀತಿ ಒಳಗಡೆಯಿಂದ ಈ ರೀತಿ ಸೇರಿಸ್ತಾ ಬರಬೇಕು. ಈ ಥರ ಸೇರಿಸೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಮ್ಯಾಟ್ನ ನೀವು ರೆಡಿ ಮಾಡಿಬಿಟ್ಟು ನೋಡಿ ನೀವು ಬಳಸ್ಬೋದು.
ಕಾಣೋ
ಮತ್ತು ಅದಾದಮೇಲೆ ಪಿನ್ನ ಓಪನ್ ಮಾಡ್ತಿದ್ದೀನಿ. ಪಿನ್ನ ಓಪನ್ ಮಾಡಿಬಿಟ್ಟು ಮೇಲೆ ನಾವೇನು ಭಾಗನ ಒಂದು ಬಟ್ಟೆನ ಬಿಟ್ಟಿದ್ದೀವೋ ಅದನ್ನು ಒಂದನ್ನು ಒಂದಕ್ಕೊಂದು ಜಾಯಿನ್ ಮಾಡಿ ಗಂಟು ಹಾಕ್ತಾ ಬರಬೇಕು. ನೋಡಿ ಎರಡೆರಡು ತಗೊಳ್ಳೋಣ, ಎರಡೆರಡು ತಗೊಂಡು ಒಂದಕ್ಕೊಂದು ಈ ರೀತಿ ಗಂಟು ಹಾಕ್ಬಿಡೋಣ. ಹಾಕ್ಬಿಟ್ಟು ಇನ್ನೂ ಒಂದು ಗಂಟು ಹಾಕ್ಕೊಂಬಿಡಿ. ಹಾಕ್ಬಿಟ್ಟು ಅದಕ್ಕೆ ಎಕ್ಸ್ಟ್ರಾ ಭಾಗ ಏನಿದೆಯೋ ಅದನ್ನು ಕಟ್ ಮಾಡಿಬಿಡಿ. ಕಟ್ ಮಾಡಿಬಿಟ್ರೆ ಸಾಕು, ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಡೋರ್ ಮ್ಯಾಟ್ ರೆಡಿ ಆಯಿತು. ನೀವೇ ನೋಡ್ಬೋದು, ಡೋರಲ್ಲಾದರೂ ನೀವು ಇದನ್ನು ಹಾಕ್ಬೋದು, ಅಥವಾ ನೀವು ಬೇಕಾದರೆ ಎಲ್ಲಾದರೂ ನೀವು ಇದನ್ನು ಇಡೋದಕ್ಕಾಗ್ಬೋದು. ಅಲ್ಲಿ ನಿಮ್ಮ ಹತ್ರ ಫ್ಲವರ್ ವಾಸ್ ಇದ್ದರೆ ಅದನ್ನು ಸಹ ಇದನ್ನು ಇಟ್ಕೋಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದೆ, ಪ್ಲೀಸ್ ಲೈಕ್.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ಬರುತ್ತೆ. ನಾನು ಮಾಡಿರೋ ವಿಡಿಯೋ ಇಷ್ಟ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ share. Thank you friends.